ಅಖಂಡ ಕರ್ನಾಟಕದ ಕನಸಿನಿಂದ ಆರಂಭವಾದ ಕಾರ್ಯಾಚರಣೆಯು ದಂಡಯಾತ್ರೆಯಾಗಿ ಪರಿಣಮಿಸಿ ವಿಜಯ ಯಾತ್ರೆಯಾಗಿ ಮುಕ್ತಾಯಗೊಂಡಿತು. ಈ ವಿಜಯ ಯಾತ್ರೆಯಲ್ಲಿ ಮೊಟ್ಟಮೊದಲ ಬಾರಿಗೆ ಕನ್ನಡ ರಾಜಮನೆತನವೊಂದು ಕನ್ನಡ ನಾಡನ್ನು ಮೀರಿ ತನ್ನ ರಾಜ್ಯವನ್ನು ವಿಸ್ತರಿಸಿಕೊಳ್ಳುವ ಹಾಗೆ ಮಾಡಿದ ಏಕೈಕ ವೀರ ರಣವಿಕ್ರಮ ಪೃಥ್ವಿ ವಲ್ಲಭನಾದ ಚಾಳುಕ್ಯರ ರಾಜ ಇಮ್ಮಡಿ ಪುಲಕೇಶಿ. ಈಗ ಈತನ ಬಗ್ಗೆ ಇರುವ ಒಂದು ನಾಟಕವನ್ನು 6ನೇ ತರಗತಿಯ ವಿದ್ಯಾರ್ಥಿಗಳು ನಮ್ಮ ಮುಂದೆ ಪ್ರದರ್ಶಿಸುತ್ತಾರೆ.
ಇಮ್ಮಡಿ ಪುಲಕೇಶಿಗೆ, ಇಮ್ಮಡಿ ಪುಲಕೇಶಿಗೆ, ಇಮ್ಮಡಿ ಪುಲಕೇಶಿಗೆ.
ಇಮ್ಮಡಿ ಪುಲಕೇಶಿಯು ಬಾದಾಮಿ ಚಾಲುಕ್ಯ ವಂಶದ ಕೀರ್ತಿವರ್ಮನ ಮಗ.
ಇವನು ದಕ್ಷಿಣ ಭಾರತದ ಪ್ರಸಿದ್ಧ ರಾಜ. ಇತಿಹಾಸದಲ್ಲಿ ಎಂದು ಮರೆಯಲಾರದ ಇಮ್ಮಡಿ ಪುಲಕೇಶಿಯು ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನು ಯುದ್ಧದಲ್ಲಿ ಸೋಲಿಸಿ ಪಟ್ಟಕ್ಕೆ ಬಂದನು.
ಇಮ್ಮಡಿ ಪುಲಕೇಶಿಗೆ ಅಳುಪ ವಂಶದ ರಾಜಕುಮಾರಿ ಕದಂಬ ದೇವಿಯ ಜೊತೆ ಮದುವೆಯಾಯಿತು.
ಓ ಹೌದಾ? ಕದಂಬ ದೇವಿಯು ತನ್ನ ರೂಪ, ವಿದ್ಯೆ, ಗುಣವಂತಿಕೆಗಳಲ್ಲಿ ಹಾಗೂ ತನ್ನ ಗೌಡ ಗಂಭೀರ ವೃತ್ತಿಗೆ ರಾಜಮನೆತನಗಳಲ್ಲಿ ಹೆಸರುವಾಸಿಯಂತೆ.
ಏಯ್, ಇತಿಹಾಸ ಎಂತೆ ಕಂತೆಗಳಂತಹ ಕಟ್ಟುಕತೆಯಲ್ಲ. ಎಂತೆ ಎಂದೇಕೆ ಹೇಳುವೆ? ಕೊನೆಗೆ ಹೆಸರುವಾಸಿಯಾಗಿದ್ದಳು ಎಂಬ ಒಂದು ಪೂರ್ಣ ವಿರಾಮ ನೀಡು.
ಸರಿ ಸರಿ ಆಯ್ತು. ಇಮ್ಮಡಿ ಪುಲಕೇಶಿ ಕೂಡ ಸಾಮಾನ್ಯನಲ್ಲ. ಕನ್ನಡ ನಾಡನ್ನು ಕಟ್ಟುವ, ಒಂದುಗೂಡಿಸುವ ಬಗೆಗೆ ಒಂದು ದೊಡ್ಡದಾದ ಕನಸಿತ್ತು. ಅಥವಾ ಅದನ್ನು ನಾನು ಇಮ್ಮಡಿ ಪುಲಕೇಶಿ ಜೀವನದ ಮುಖ್ಯ ಗುರಿ ಎಂದೇ ತಿಳಿಯುತ್ತೇನೆ.
ಹೌದು, ನಾಯಕತ್ವದ ಗುಣಗಳು ಅವನ ವ್ಯಕ್ತಿತ್ವದಲ್ಲೇ ಅಡಕವಾಗಿದ್ದವು. ತಾನು ಹುಟ್ಟಿದ್ದೇ ಕನ್ನಡ ನಾಡನ್ನು ಒಂದುಗೂಡಿಸುವುದಕ್ಕಾಗಿ. ಇದು ನನ್ನ ಸಹಜ ಜೀವನದ ಅವಿಭಾಜ್ಯ ಅಂಗ ಎಂದೇ ಆತನಿಗೆ ಅನಿಸುತ್ತಿತ್ತು. ಮತ್ತು ಅವನ ಮಕ್ಕಳಾದ
ಏ ಸರಿ ಸರಿ ಸರಿ, ಎಲ್ಲ ನಾವೇ ಹೇಳ್ಬಿಟ್ರೆ ಹೆಂಗೆ? ನಾಟಕವನ್ನು ನೋಡ್ಲಿ, ಈ ಮಹಾಪ್ರೇಕ್ಷಕರಿಗೆ ಎಲ್ಲ ತಿಳಿಯುತ್ತದೆ. ಅಕಸ್ಮಾತ್ ಪ್ರದರ್ಶನದಲ್ಲಿ ಈ ನಮ್ಮ ವಿದ್ಯಾರ್ಥಿ ಕಲಾವಿದರು ಏನಾದರೂ ಎಡವಿದರೆ ಕ್ಷಮೆ ಇರಲಿ.
ಕ್ಷಮೆ ಇರಲಿ.
ಬಾ ಹೋಗೋಣ.
ಅವನ ಮಕ್ಕಳಾದ ಚಂದ್ರಾದಿತ್ಯ.
ಅಯ್ಯೋ ಬಾರೋ.
ಏನಿದು ರೋರ?
ಅಯ್ಯೋ
ಇನ್ನೇನ್ ಸ್ವಲ್ಪ ಹೊತ್ತು ಮಹಾರಾಣಿಯವರೇ, ಸುಧಾರಿಸ್ಕೊಳ್ಳಿ.
ಅಮ್ಮ,
ಇನ್ನೇನ್ ಸ್ವಲ್ಪ ಹೊತ್ತು, ಇನ್ನೇನ್ ಸ್ವಲ್ಪ ಹೊತ್ತು
ಅಯ್ಯೋ
ಮಂತ್ರಿಗಳೇ,
ಮಹಾರಾಣಿಯವರೇ.
ಏನಾಗುವುದಿಲ್ಲ, ಚಿಂತಿಸಬೇಡಿ.
ಮಹಾರಾಜರೇ, ಗಂಡು ಮಗುವಿನ ಜನನವಾಯಿತು.
ಸಂತೋಷದ ಸುದ್ದಿ. ಮಂತ್ರಿಗಳೇ, ಇವನ ನಾಮಕರಣವನ್ನು ಆದಿತ್ಯವರ್ಮ ಎಂದು ಮಾಡೋಣ.
ಅವಶ್ಯಕವಾಗಿ.
ಅಲ್ಲಲ್ಲೇ ಯುವರಾಜ,
ಏನು ಯೋಚಿಸುತ್ತಿದ್ದೀರಿ?
ನಾನು ನಮ್ಮ ಕನ್ನಡ ನಾಡನ್ನು ಒಟ್ಟಿಗೆ ಒಂದುಗೂಡಿಸಬೇಕೆಂದಿದ್ದೇನೆ. ಅದಕ್ಕೆ ಬೇಕಾದ ತಯಾರಿಗಳನ್ನೇ ಯೋಚಿಸುತ್ತಿದ್ದೆ. ಮೊದಲು ಕದಂಬರ ಮೇಲಿನ ದಾಳಿ ಮಾಡಿದರೆ ಹಾಗೆ ಒಂದೊಂದಾಗಿ ಎಲ್ಲಾ ರಾಜ್ಯವನ್ನು ವಶಪಡಿಸಿಕೊಂಡು ಕನ್ನಡ ನಾಡನ್ನು ಕಟ್ಟುತ್ತೇನೆ. ಅದು ಸುಲಭವಾಗುವುದು ಎಂದೆನಿಸುತ್ತದೆ. ಆದರೆ ನಿನ್ನನ್ನು ಈ ಸ್ಥಿತಿಯಲ್ಲಿ ಬಿಟ್ಟು.
ಏನೂ ಚಿಂತಿಸಬೇಡಿ, ನನ್ನ ಜೊತೆ ನನ್ನ ಮಗನಿದ್ದಾನೆ. ಮೊದಲು ನೀವು ಈಗಾಗಲೇ ಇರೋ ಕನ್ನಡ ರಾಜ್ಯಗಳನ್ನು ವಶಪಡಿಸಿಕೊಂಡರೆ ಸುಲಭವಾಗಬಹುದೇನೋ. ಕದಂಬರು ನಂತರ ಗಂಗರು, ಹೀಗೆ ಮುಂದುವರಿಸಿ.
ಸರಿ, ಹಾಗೆ ಮಾಡುತ್ತೇನೆ. ಕದಂಬರ ಮೇಲಿನ ದಾಳಿಗೆ ಅಣಿ ಮಾಡಿಕೊಳ್ಳುವುದು ಸಾಕಷ್ಟಿದೆ. ನಾನಿನ್ನು ಬರುತ್ತೇನೆ.
ಯುದ್ಧ ಮಾಡಲು ಸಿದ್ಧರಾದ ಚಾಲುಕ್ಯರಿಗೆ ಕದಂಬರಿಂದ ಸಂದೇಶ ಬರುತ್ತದೆ.
ಚಾಲುಕ್ಯರ ಅರಸರಿಗೆ ಕದಂಬರ ಅಮಾತ್ಯನಿಂದ ಪ್ರಣಾಮಗಳು.
ಅಮಾತ್ಯರೇ, ಈ ಓಲೆಯನ್ನು ಓದಬಹುದೇ?
ಕದಂಬರ ಅರಸರಿಂದ ಚಾಲುಕ್ಯರ ಅರಸರಿಗೆ ವಿನಂತಿ. ತಾವು ನಮ್ಮ ರಾಜ್ಯದ ಮೇಲೆ ಯುದ್ಧಕ್ಕೆ ಸಿದ್ಧರಾಗುತ್ತಿರುವ ವಿಷಯ ತಿಳಿಯಿತು. ನಮಗೆ ನಿಮ್ಮ ವಿರುದ್ಧ ಹೋರಾಡಲಾಗದು. ಹಾಗಾಗಿ ನಾವು ನಿಮ್ಮ ಸಾಮಂತರಾಗಿರುತ್ತೇವೆ ಪ್ರಭು.
ಒಂದು ಬಾರಿ ಚಾಲುಕ್ಯರನ್ನು ಸಾಮಂತರಾಗಿರಿಸಿಕೊಂಡಿದ್ದ ಕದಂಬರು ಈಗ ತಾವಾಗೇ ಸಾಮಂತರಾಗಲು ಒಪ್ಪುತ್ತಿದ್ದಾರೆಂದರೆ ಇದೊಂದು ಸ್ವಾರಸ್ಯಕರ ಬೆಳವಣಿಗೆ.
ನಾನಿನ್ನು ಬರುತ್ತೇನೆ ಪ್ರಭು.
ಒಳ್ಳೆಯದಾಗಲಿ.
ಇಮ್ಮಡಿ ಪುಲಕೇಶಿಯ ಬಹು ವರ್ಷಗಳ ಹೆಬ್ಬಯಕೆ ಕನ್ನಡ ನಾಡನ್ನು ಒಂದುಗೂಡಿಸಬೇಕೆನ್ನುವುದು. ಈ ಮಹಾದಾಸೆಯ ನನಸಿಗೆ ಕದಂಬರ ಮೇಲಿನ ವಿಜಯ ಶುಭ ಆರಂಭವನ್ನೇ ಒದಗಿಸಿತು.
ಈ ಶುಭ ವಿಜಯದ ಆನಂದವನ್ನು ಇಮ್ಮಡಿಗೊಳಿಸಲು ಎನ್ನುವಂತೆ ಕದಂಬಾದೇವಿ ದ್ವಿತೀಯ ಪುತ್ರನಿಗೆ ಜನ್ಮವಿತ್ತರು. ಮಗುವಿಗೆ ಚಂದ್ರಾದಿತ್ಯ ಎಂದು ನಾಮಕರಣವಾಯಿತು.
ದಿನೇ ದಿನೇ ಕದಂಬದೇವಿಯ ಕೀರ್ತಿ ಬೆಳೆಯುತ್ತಿತ್ತು. ರಾಜ್ಯದ ಹಲವು ಆಡಳಿತಗಳಲ್ಲಿ ಆಕೆ ಭಾಗವಹಿಸುತ್ತಿದ್ದಳು.
ಮೊದಲಿನಿಂದಲೂ ಕನ್ನಡ ನಾಡಿನ ಚಾಲುಕ್ಯ ಮನೆತನದಲ್ಲಿ ಸ್ತ್ರೀಯರಿಗೆ ಭಾಗವಹಿಸಲು ಅವಕಾಶ, ಸ್ವಾತಂತ್ರ್ಯ, ಪ್ರೋತ್ಸಾಹಗಳಿದ್ದವು.
ಕದಂಬದೇವಿ ಇಮ್ಮಡಿ ಪುಲಕೇಶಿಗೆ ಆನೆ ಬಲದಂತಾಗಿದ್ದಳು. ಕನ್ನಡ ನಾಡನ್ನು ಒಗ್ಗೂಡಿಸಲು ಹೋದರೆ ರಾಜ್ಯಭಾರವನ್ನು ಕದಂಬದೇವಿ ಮುನ್ನಡೆಸುತ್ತಿದ್ದಳು.
ಹೌದು, ಅದಕ್ಕೆ ಇಮ್ಮಡಿ ಪುಲಕೇಶಿ ಈಗ ಗಂಗರ ಮೇಲಿನ ದಾಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದರು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18.
ಪ್ರಣಾಮಗಳು ಮಹಾರಾಜರೇ, ಚಾಲುಕ್ಯರು ನಮ್ಮ ಮೇಲೆ ಯುದ್ಧಕ್ಕೆ ಬರುತ್ತಿದ್ದಾರೆ.
ಅಯ್ಯೋ, ನನಗೆ ಈಗ ಮುಂಚಿನ ತರ ಯುದ್ಧ ಮಾಡಲು ಆಗದು. ಅಲ್ಲದೆ ಈಗ ನನ್ನ ಮಗನಿಗೆ ಪಟ್ಟ ಕಟ್ಟುವ ಯೋಜನೆಯಲ್ಲಿದ್ದೇನೆ. ಈಗೇನು ಮಾಡುವುದು ಮಂತ್ರಿಗಳೇ? ಪಟ್ಟಕ್ಕೇರಿಸಿದ ಕ್ಷಣವೇ ಯುದ್ಧವೇ?
ಅದು ಚೆನ್ನಾಗಿರುವುದಿಲ್ಲ. ಸದ್ಯಕ್ಕೆ ಸಾಮಂತರಾಗುವುದೇ ಮೇಲು. ಬೇರೆ ಏನು ಮಾಡುವುದು ಬೇಡ, ಮಿಕ್ಕಿದ್ದು ಆಮೇಲೆ ನೋಡೋಣ ಎಂದು ಶರಣಾಗಿ ಸಾಮಂತರಾದರು.
ಇಮ್ಮಡಿ ಪುಲಕೇಶಿ ಅಂದುಕೊಂಡಂತೆ ಮೊದಲಿಗೆ ಕನ್ನಡ ಭಾಷೆಯನ್ನು ಎಲ್ಲೆಲ್ಲಿ ಮಾತನಾಡುವವರಿದ್ದಾರೆ ಆ ರಾಜ್ಯಗಳನ್ನು ವಶಪಡಿಸಿಕೊಳ್ಳಬೇಕೆಂಬುದು. ಎರಡನೆಯದು
ಕನ್ನಡ ನಾಡನ್ನು ಬೆಳೆಸಿ ಉಳಿಸಬೇಕೆಂಬುದು.
ಹಾಗಾಗಿ ಚಾಲುಕ್ಯರು ಈಗ ಕೊಂಕಣದ ಮೌರ್ಯರ ಜೊತೆ ಹೋರಾಡಲು ಸೈನ್ಯವನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ದರು.
ಇದರಿಂದ ಒಂದೇ ಪ್ರಯತ್ನದಲ್ಲಿ ಎರಡು ಗುರಿ ತಲುಪಬಹುದಾಗಿತ್ತು. ಒಂದು, ಕೊಂಕಣದಲ್ಲಿದ್ದ ಕನ್ನಡಿಗರನ್ನು ಒಂದುಗೂಡಿಸುವುದು. ಇನ್ನೊಂದು,
ಕೊಂಕಣದಲ್ಲಿದ್ದ ಬಂದರುಗಳನ್ನೆಲ್ಲ ಚಾಲುಕ್ಯರ ಹಿಡಿತಕ್ಕೆ ತೆಗೆದುಕೊಳ್ಳುವುದು.
ಯಾರಲ್ಲಿ?
ಮಹಾರಾಜರೇ,
ರವಿಕೀರ್ತಿಯನ್ನು ಕರೆತನ್ನಿ.
ಅಪ್ಪಣೆ ಮಹಾರಾಜರೇ.
ಬರಲು ಹೇಳಿದಿರ ಪ್ರಭು? ಏನಾದರೂ ಹೇಳುವುದಿತ್ತೆ?
ಹೌದು, ನಮ್ಮ ನೌಕಾಪಡೆಯ ಸಿದ್ಧತೆ ಹೇಗೆ ಸಾಗುತ್ತಿದೆ?
ಮೊದಲಿನ ಯುದ್ಧ ನೌಕೆಗಳ ದುರಸ್ತಿ ಕಾರ್ಯ ಮುಗಿದಿದೆ. ಸೈನಿಕರು ಸಿದ್ಧರಿದ್ದಾರೆ. ಆದರೆ ತಮ್ಮ ಸೂಚನೆಯ ಪ್ರಕಾರ ನಿರ್ಮಿಸುತ್ತಿರುವ ಹೊಸ ನೌಕೆಗಳು ಇನ್ನೂ ತಯಾರಾಗಿಲ್ಲ.
ಏನಾಯಿತು? ಸರಿ, ಆಗಲಿ. ನೌಕೆಗಳು ತಯಾರಾಗುವವರೆಗೂ ನಾವು ಕಾಯಬಹುದು. ಕೊಂಕಣ ದೇಶದ ಮೇಲಿನ ಆಕ್ರಮಣಕ್ಕೆ ನಾನು ನಮ್ಮ ನೌಕಾಪಡೆಯನ್ನು ಬಳಸಬೇಕೆಂದಿದ್ದೇನೆ.
ಮಹಾರಾಜರು ನನ್ನ ಮನವನ್ನು ಚೆನ್ನಾಗಿ ಅರಿತಂತಿದೆ. ನಾನು ಈ ವಿಷಯವನ್ನು ತಮಗೆ ಹೇಳಬೇಕೆಂದಿದ್ದೆ, ಅಷ್ಟರಲ್ಲಿ ನೀವೇ ಹೇಳಿಬಿಟ್ರಿ.
ನನ್ನ ಯೋಜನೆಯಲ್ಲಿ ನೆಲದಿಂದ ಹಾಗೂ ಜಲದಿಂದ ಒಂದೇ ಬಾರಿ ಆಕ್ರಮಣ ಮಾಡುವುದು ಎಂದಿದೆ. ನಿಮಗೇನೆನಿಸುತ್ತದೆ?
ಪ್ರಭು, ಸರಿ, ಹಾಗೆ ಆಗಲಿ. ನಾನಿನ್ನು ಬರುತ್ತೇನೆ.
ಪ್ರಾರಂಭದ ದಿನಗಳಲ್ಲಿ ಹೋರಾಡಿ ನಂತರ ಕೆಲವೇ ದಿನಗಳಲ್ಲಿ ಸೋತು ಚಾಲುಕ್ಯರಿಗೆ ಶರಣಾದರು.
ಮೌರ್ಯರ ಸೋಲಿನೊಂದಿಗೆ ಕೊಂಕಣ ದೇಶ ಪುನಃ ಸ್ಥಳೀಯರ ಆಡಳಿತಕ್ಕೆ ಒಳಪಟ್ಟಿತು.
ಪುಲಕೇಶಿ ಸೇನೆ ಪುರಿ ದ್ವೀಪ, ರೇವತಿ ದ್ವೀಪ,
ಲಾಟ ಮತ್ತು ಮಾಳವರನ್ನು ಗೆದ್ದು ಸಾಮಂತರನ್ನಾಗಿಸಿಕೊಂಡು ಜಯಭೇರಿ ಬಾರಿಸಿತು.
ಈ ವಿಜಯ ಯಾತ್ರೆಯನ್ನು ಮುಗಿಸಿಕೊಂಡು ರಾಜ್ಯಕ್ಕೆ ಹಿಂದಿರುಗಿದ ಪುಲಕೇಶಿ ಮತ್ತು ಸೇನೆಗೆ ಆರತಿ ಬೆಳಗಿ ಹೂವಿನ ಮಳೆ ಸುರಿಸಿ ಜಯಕಾರಗಳ ಮೂಲಕ
ಅದ್ಭುತ ಸ್ವಾಗತವೇ ದೊರಕಿತು.
ಕನ್ನಡ ನಾಡಿನ ವೀರ ಮಗನು ಕನ್ನಡ ತಾಗಿಯೇ ಹೋರಾಡಿಹನು, ಹಿರಿಯ ಕರುಣೆಯ ಒಡೆಯನಾಗಿಹನು, ಹಿರಿಯ ಕರುಣೆಯ ಒಡೆಯನಾಗಿಹನು, ವಿಜಯ ಯಾತ್ರೆಯಲಿ ಗೆದ್ದು ಬಂದಿಹನು, ವಿಜಯ ಯಾತ್ರೆಯಲಿ ಗೆದ್ದು ಬಂದಿಹನು.
ನನ್ನ ಪುತ್ರ ಹೀಗೆ ಯಾವಾಗಲೂ ಕ್ಷೇಮವಾಗಿ ಜಯಗಳಿಸಿ ಹಿಂತಿರುಗುವಂತಾಗಲಿ.
ಎಲ್ಲ ನಿನ್ನ ಆಶೀರ್ವಾದ ತಾಯಿ. ಅಂದು ನೀನು ಚಿಕ್ಕಪ್ಪ ಮಂಗಳೇಶನ ವಿರುದ್ಧ ಹೋರಾಡಲು ಹೇಳದಿದ್ದರೆ ಇವೆಲ್ಲ ಕನಸಿನಲ್ಲೂ ಸಾಧ್ಯವಾಗುತ್ತಿರಲಿಲ್ಲ.
ಅಣ್ಣ, ನಮಗೆ ನಿನ್ನ ಜೊತೆ ನಿನ್ನ ಸೈನ್ಯದಲ್ಲಿ ಹೋರಾಡಿ ಜಯಗಳಿಸಿದ್ದು ಹೆಮ್ಮೆ ಎನಿಸುತ್ತದೆ.
ಸಹೋದರರಿಗೆ ಹೆಮ್ಮೆನಿಸುವ ವಿಷಯ ನನಗೂ ಹೆಮ್ಮೆನಿಸುತ್ತದೆ. ವಿಜಯವರ್ಮ ನಿನ್ನನ್ನು ನಾನು ಲಾಟಾ ಪ್ರಾಂತ್ಯದ ಮೇಲ್ವಿಚಾರಣೆಗೆಂದು ನೇಮಿಸುತ್ತಿದ್ದೇನೆ.
ಅಣ್ಣ, ಧನ್ಯವಾದಗಳು ಅಣ್ಣ.
ಜಯಸಿಂಹ, ನಾನು ಗೆದ್ದ ಎಲ್ಲ ವಾಯುವ್ಯ ಪ್ರಾಂತ್ಯಗಳ ರಾಜಪ್ರತಿನಿಧಿ ನೀನು.
ಧನ್ಯವಾದಗಳು ಅಣ್ಣ.
ಮಾವ, ಶ್ರೀ ವಲ್ಲಭರೇ, ನೀವು ನನ್ನ ಕೊಂಕಣ ದೇಶವನ್ನು ನೋಡಿಕೊಳ್ಳಿ.
ಅಪ್ಪಣೆ ಪ್ರಭು. ನಾವಿನ್ನು ಬರುತ್ತೇವೆ ಪ್ರಭು.
ತಾಯಿ, ಒಂದೆರಡರಿಂದ 3 ದಿನದವರೆಗೆ ನಾವು ವಿಶ್ರಾಂತಿ ಪಡೆದು ಪಾಂಡ್ಯರು, ಚೋಳರು, ಇತರ ದಕ್ಷಿಣ ಕರಾವಳಿ ಪ್ರದೇಶಗಳನ್ನು ಗಳಿಸಬೇಕೆಂದಿದ್ದೇನೆ. ಇದಕ್ಕೆ ನಿಮ್ಮ ಅಪ್ಪಣೆ?
ಅಪ್ಪಣೆ ಕೊಟ್ಟಾಗಿದೆ ಕುಮಾರ. ನಿನ್ನ ಕನ್ನಡ ನಾಡು ನನಸಾಗಲಿ. ನಿನ್ನ ಕನ್ನಡ ನಾಡಿನ ಭಾಷೆ, ಪ್ರೇಮ, ಗೌರವ, ಭಕ್ತಿ ನಿನ್ನನ್ನು ಇನ್ನಷ್ಟು ಶಕ್ತಿವಂತನಾಗಿಸಲಿ.
ಅಪ್ಪ, ನಾನು ನಿಮ್ಮೊಂದಿಗೆ ಯುದ್ಧಕ್ಕೆ ಬರುತ್ತೇನೆ.
ನೀನು ಇನ್ನೂ ಚಿಕ್ಕವನು, ದೊಡ್ಡವನಾದ ಮೇಲೆ ನೀನೇ ಯುದ್ಧಕ್ಕೆ ಹೋಗುವಂತೆ.
ಹಾಗಾದರೆ ನಾನು ದೊಡ್ಡವನಾಗಿದ್ದೇನೆ. ನಾನು ಈಗ ನಿಮ್ಮ ಜೊತೆ ಯುದ್ಧಕ್ಕೆ ಬರುತ್ತೇನೆ.
ಆದಿತ್ಯವರ್ಮನನ್ನೇ ಕರೆದುಕೊಂಡು ಹೋಗುತ್ತಿಲ್ಲ ಕುಮಾರ, ನೀನು ಇನ್ನೂ ದೊಡ್ಡವನಾಗಬೇಕು.
ನಿಜ ನಿಜ.
ನಾನು ಯುದ್ಧಕ್ಕೆ ಹೋದಾಗ ರಾಜ್ಯಭಾರ ನಡೆಸಲು ತೊಂದರೆಯಾಯಿತೆ?
ಆಗಿಲ್ಲ, ಆಗುತ್ತಿಲ್ಲ, ಆಗುವುದೂ ಇಲ್ಲ. ಚಿಂತಿಸಬೇಡಿ, ನಿಮ್ಮೊಡನೆ ನಾನಿದ್ದೇನೆ. ಹೋಗಿ ವಿಜಯ ಗಳಿಸಿ ಬನ್ನಿ.
ಹೋಗಿ ಬರಲೇ ತಾಯಿ.
ಹೋಗಿ ಬಾ ಪುತ್ರ, ಜಯಶಾಲಿಯಾಗು, ನಿನಗೆ ಮಂಗಳವಾಗಲಿ.
ಮಹಾದಂಡ ನಾಯಕರೇ, ಹೊರಡೋಣವೇ?
ಅಪ್ಪಣೆ ಪ್ರಭು.
ಇತ್ತ ಕದಂಬ ದೇವಿಯು ತನ್ನ ಕುಟುಂಬದ ಜೊತೆ ರಾಜ್ಯಭಾರದ ಹೊಣೆಯನ್ನು ಹೊತ್ತಳು.
ರಾಜ್ಯ ಬಹು ಅಭಿವೃದ್ಧಿ ಹೊಂದಿತು. ಆಡಳಿತವನ್ನು ಅಭಿವೃದ್ಧಿಗೊಳಿಸುತ್ತಿದ್ದ ಕದಂಬ ದೇವಿಗೆ ಪರಕೀಯರ ದಾಳಿಯ ಬಗ್ಗೆ ಚಿಂತೆಯೇ ಇರಲಿಲ್ಲ. ಏಕೆಂದರೆ ಇಮ್ಮಡಿ ಪುಲಕೇಶಿ ಬಾದಾಮಿಯ ಸುತ್ತಲೂ ಇರುವ ಪ್ರದೇಶಗಳನ್ನು ಈಗಾಗಲೇ ವಶಪಡಿಸಿಕೊಂಡಾಗಿತ್ತು.
ಕಟ್ಟಡಗಳು, ದೇವಸ್ಥಾನಗಳನ್ನು ಶಿಲ್ಪಿಗಳು ಅದ್ಭುತವಾಗಿ ಕೆತ್ತನೆ ಮಾಡುತ್ತಿದ್ದರು. ರಾಜ್ಯದಲ್ಲಿ ಎಲ್ಲಾ ತರಹದ ಸೌಲಭ್ಯಗಳಿದ್ದವು.
ನೀರಿನ ತೊಂದರೆ ಇರಲಿಲ್ಲ. ಕೃಷಿಯ ಕೆಲಸ ಸೊಗಸಾಗಿ ನಡೆಯುತ್ತಿತ್ತು. ನಮ್ಮನ್ನು ಆಳುತ್ತಿರುವುದು ಹೆಣ್ಣು ಎಂದು ಯಾರೂ ದೂರಲಿಲ್ಲ, ದಂಗೆ ಏಳಲಿಲ್ಲ. ಒಟ್ಟಾರೆಯಾಗಿ ಆಡಳಿತ ಬಹಳ ದಕ್ಷತೆಯಿಂದ ನಡೆಯುತ್ತಿತ್ತು.
ಆಡಳಿತ ಬಹಳ ದಕ್ಷತೆಯಿಂದ ನಡೆಯುತ್ತಿತ್ತು.
ಈಗ ಮಹೇಂದ್ರವರ್ಮನ ಆಸ್ಥಾನದಲ್ಲಿ
ಈಗ ಮಹೇಂದ್ರವರ್ಮನ ಆಸ್ಥಾನದಲ್ಲಿ
ಮಹಾರಾಜರೇ, ಚಾಳುಕ್ಯರಿನ್ ತಾಗುದಲ್ ಎದುರ್ಪದು ರೊಂಬ ಕಡಿನಂ.
என்ன அப்படி என்றால் நாம அவளோ பலமில்லாதவர் என்று நீங்க நினைக்கிறீங்களா?
ಅಪ್ಪಡಿ ಇಲ್ಲ ಅರಸೇ.
போர்க்களத்தில் வீரர்கள் போராடுவது வெல்லுவது இல்ல வென்றால் உயிரை கொடுப்பது சத்திரியர் தர்மம்.
ಯುದ್ಧ! ಇಮ್ಮಡಿ ಪುಲಕೇಶಿ ಮಹೇಂದ್ರವರ್ಮನ ಮೇಲೆ ಯುದ್ಧ ಮಾಡಿ ಮಹೇಂದ್ರವರ್ಮ ಹೆದರಿ ಕಂಚಿ ಕೋಟೆಯೊಳಗೆ ಅಡಗಿಕೊಳ್ಳುತ್ತಾನೆ.
ಇಮ್ಮಡಿ ಪುಲಕೇಶಿ ಕೋಟೆಯೊಳಗೆ ಬಂದು ಆಸ್ಥಾನದಲ್ಲಿ ಕುಟುಂಬದವರ ಎದುರಿಗೆ ಮಹೇಂದ್ರವರ್ಮನ ಶಿರ ಛೇದಿಸುತ್ತಾನೆ.
ಅಬ್ಬಾ, ಆ ದೃಶ್ಯ ನನಗೆ ನೋಡಲಾಗದು. ತನ್ನ ಕುಟುಂಬದವರ ಮುಂದೆಯೇ ಅವರಿಗೆಷ್ಟು ಆತಂಕವಾಗಿರುತ್ತದೆಯೋ.
ಹೌದು, ಆದರೆ ಏನು ಮಾಡುವುದು? ಮಹೇಂದ್ರವರ್ಮನ ಮೊದಲನೇ ಮಗ ಇನ್ನೂ ಚಿಕ್ಕವನು.
ತನ್ನ ತಂದೆಯ ಸಾವನ್ನು ಕಣ್ಣಾರೆ ಕಂಡಿದ್ದನು.
ಅವನು ಇಮ್ಮಡಿ ಪುಲಕೇಶಿಯನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ದ್ವೇಷದಿಂದ ನುಡಿದನು.
ಇಮ್ಮಡಿ ಪುಲಕೇಶಿಯನ್ನು ಕೊಲ್ಲದೆ ಬಿಡುವುದಿಲ್ಲ
ರವಿಕೀರ್ತಿ, ಅಪ್ಪಣೆ ಪ್ರಭು. ಮುಂದಿನ ರಾಜ್ಯ ಪಾಂಡ್ಯರು.
ಅಪ್ಪಣೆ ಪ್ರಭು.
ಬಹಳ ದೂರ ಹೋದರು. ಕಾವೇರಿ ನೀರು ಕಂಡಿತು. ಎಲ್ಲರಿಗೂ ತಮ್ಮ ತಾಯಿಯನ್ನು ಕಂಡಾಗ ಇರುವ ದಣಿವೇ ಹೊರಟು ಹೋಯಿತು.
ಮಹಾವೀರರೇ, ಇನ್ನೂ ಹಲವು ದಿವಸಗಳನ್ನು ಇಲ್ಲಿಯೇ ಕಳೆಯೋಣ.
ಜಯಂತವರ್ಮ ಬಂದು ರಾಜ ಪುಲಕೇಶಿಗೆ ಶರಣಾದನು. ಕೇರಳರು ಕೂಡ ಹೀಗೆ ಮಾಡಿದರು. ನಂತರ ಚೋಳರ ರಾಜನ ಆಸ್ಥಾನದಲ್ಲಿ
சோழ ராஜனை யாரும் யுத்தத்தில் வெல்ல முடியாது.
அவங்க கிட்ட பெரிய சைன்யம் இருக்கிறது.
என்ன ஆனாலும் வெற்றி நமக்கே.
எந்த அளவுக்கு சொன்னாலும் இவரே கேட்க மாட்டார். ஆமரசே,
சைன்ய தயார் செய்யுங்கள், புறப்படுங்கள் போர்க்களத்துக்கு. யா
என்ன இவ்வளவு பெரிய சைನ್ಯ இருக்கட்டும், ಭಯ ಕಾಟ ಬೇಡ ಅಂತ ಚೋಳರಾಜ ಹೇಳ್ದ.
ಸೈನಿಕರೇ, ಸ್ವಲ್ಪ ದೂರ ದೂರ ನಿಲ್ಲಿ
ಅಂತ ಇಮ್ಮಡಿ ಪುಲಕೇಶಿ ಹೇಳ್ದ.
ಅಡ ಎಪ್ಪಡಿಯೋ ವೀರರ್ಗಳೇ, ನೀங்களೇ ಇடைವೆಲ್ಲಿಯ ಬಿಟ್ಟು ನಿಲ್ಲುங்கள் ಅಂತ ಚೋಳರಾಜ ಹೇಳ್ದ.
ಯುದ್ಧದ ನಂತರ ಚಾಲುಕ್ಯರಿಗೆ ಜಯ, ಚೋಳರಿಗೆ ಸೋಲು.
ಇಮ್ಮಡಿ ಪುಲಕೇಶಿಗೆ, ಇಮ್ಮಡಿ ಪುಲಕೇಶಿಗೆ, ಇಮ್ಮಡಿ ಪುಲಕೇಶಿಗೆ.
ಹೀಗೆ ದಕ್ಷಿಣದಲ್ಲಿ ತನ್ನ ಪರಾಕ್ರಮ ಮೆರೆದ ಚಾಲುಕ್ಯರ ಚಕ್ರವರ್ತಿ ಪುಲಕೇಶಿಯ ಮೇಲೆ
ಉತ್ತರ ಭಾರತದ ಹರ್ಷವರ್ಧನ ಸೇನೆ ದಂಡೆತ್ತಿ ಬಂತು.
ನರ್ಮದಾ ನದಿಯ ಬಳಿ ಯುದ್ಧ ನಡೆದು ಹಲವು ದಿನಗಳ ನಂತರ
ಪುಲಕೇಶಿಯ ಅದ್ಭುತ ಯುದ್ಧತಂತ್ರ ಚಾಣಾಕ್ಷತೆಗೆ ದಂಡೆತ್ತಿ ಬಂದ ಹರ್ಷವರ್ಧನ ಸೋತು ಶರಣಾದನು.
ಸೋತವನನ್ನು ಗೌರವಿಸುವ ಕನ್ನಡಿಗರ ದೊರೆ ಪುಲಕೇಶಿಯ ಗುಣವನ್ನು ಕಂಡು ಪುಲಕೇಶಿಗೆ
ದಕ್ಷಿಣ ಪಥೇಶ್ವರ
ಎಂದು ಬಿರುದನ್ನು ನೀಡಿ ಗೌರವಿಸಿದನು.
ರಾಜಾಧಿರಾಜ ಸತ್ಯಾಶ್ರಯ ಪ್ರಜಾರಕ್ಷಕ ಪರಮ ಭಟ್ಟಾರಕ ಚಾಲುಕ್ಯರ ಚಕ್ರವರ್ತಿ ಪರಮ ಮಹೇಶ್ವರ ಕನ್ನಡಿಗರ ಕೀರ್ತಿದಾತ ರಣವಿಕ್ರಮ ಶ್ರೀ ಪೃಥ್ವಿವಲ್ಲಭ ದಕ್ಷಿಣ ಪಥೇಶ್ವರ ದಕ್ಷಿಣ ಪಥೇಶ್ವರ ದಕ್ಷಿಣ ಪಥೇಶ್ವರ ಶ್ರೀ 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 ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಕನ್ನಡ ತಾಯಿಯ ವೀರ ಮಗನು ಕನ್ನಡಕ್ಕಾಗಿಯೇ ಹೋರಾಡಿಹನು, ಹಿರಿಯ ಕರುಣೆಯ ಒಡೆಯನಾಗಿಹನು, ಹಿರಿಯ ಕರುಣೆಯ ಒಡೆಯನಾಗಿಹನು. ವಿಜಯ ಯಾತ್ರೆಯಲಿ ಗೆದ್ದು ಬಂದಿಹನು, ವಿಜಯ ಯಾತ್ರೆಯಲಿ ಗೆದ್ದು ಬಂದಿಹನು, ವಿಜಯ ಯಾತ್ರೆಯಲಿ ಗೆದ್ದು ಬಂದಿಹನು.
ಸಮನ್ವಿತ, ಕೀರ್ತಿ,
ರಕ್ಷಾ,
ಅನಿಕಾ, ಸಂಪದ,
ಅದಿತಿ,
ಸಮೀಪ ಕೌಲಗಿ,
ಮಣೀಷ, ಶಿವ,
ಅಮಾತ್ಯ,
ತನ್ಮಯ,
ಪ್ರೀತಮ್,
ದೇವಾಂಗ್,
ಚಿರಹಸ್, ಈತನ್,
ಋತ್ವಿಕ್, ಶ್ಯಾಮ,
ಆರ್ಜವ,
ಸಂಯುಕ್ತ ಆರ್ ಭಾರದ್ವಾಜ್,
ಯುಕ್ತ,
ಶಾರದಾ,
ಪಾವನಿ,
ಚರಿಷ್ಮಾ, ಶ್ರಾವ್ಯ,
ಸಿದ್ಧಾಂತ್,
ಹೊಯ್ಸಳ.
6ನೇ ತರಗತಿಯ ಮಕ್ಕಳಿಗೆ ಧನ್ಯವಾದಗಳು. ಈ ನಾಟಕವನ್ನು ಶ್ರೀಕಾಂತ್ ಅಣ್ಣನವರು ನಿರ್ದೇಶಿಸಿದ್ದಾರೆ. ಈ ನಾಟಕದ ವಸ್ತ್ರವಿನ್ಯಾಸಕ್ಕೆ ಸಹಾಯ ಮಾಡಿದ ಕಾಜು ಅಣ್ಣ, ಅರ್ಚನಾ ಹರೀಶ್ ಅಕ್ಕ, ಅರ್ಚನಾ ಹಂದೆ ಅಕ್ಕ, ವಿನಿಯಾ ಅಕ್ಕ ಮತ್ತು ರಶ್ಮಿ ಅಕ್ಕರವರಿಗೆ ಧನ್ಯವಾದಗಳು. ಮತ್ತು ಇವೆಲ್ಲದಕ್ಕೂ ಸಹಕಾರ ನೀಡಿದ ನಳಿನಿ ಅಕ್ಕರವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ 6ನೇ ತರಗತಿಯವರೆಗೆ ಉಡುಗೊರೆ ನೀಡಲು ಬರ್ಟಿ ಅಣ್ಣನವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಉಡುಗೊರೆ ಕೊಡಕ್ ಮುಂಚೆ ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ ಬಂತು ಅದು. ಈ ನಾಟಕಕ್ಕೆ ಸ್ಕ್ರಿಪ್ಟನ್ನ ಮಕ್ಕಳೇ ಬರೆದಿದ್ದು, ಮತ್ತೆ ಮಕ್ಕಳು ಬರೆದ ಸ್ಕ್ರಿಪ್ಟನ್ನ ಸಣ್ಣ ಪುಟ್ಟ ತಿದ್ದುಪಡಿಯನ್ನ ಶ್ರೀಕಾಂತ್ ಮಾಡಿದ್ರು. ಅದರಿಂದ ಇವಾಲ್ವ್ ಆಗಿರೋದು ಮಕ್ಕಳಿಂದ. 5ನೇ ತರಗತಿಯ ಮಕ್ಕಳು ಕೂಡ ತಾವೇ ಸ್ಕ್ರಿಪ್ಟ್ ಮಾಡಿದ್ದು, ಇವಾಲ್ವ್ ಆಗಿದ್ದು. ಸೊ ಅವ್ರಿಗೆ ಇಷ್ಟೆಲ್ಲ ಮಾಡಿದ್ದು ಮಕ್ಕಳು, ಅದರಿಂದ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಕೊಡಬೇಕು ಅಂತ.
ಎಲ್ರಿಗೂ ನಮಸ್ಕಾರ. ನಮ್ಮ 6ನೇ ತರಗತಿ ಮಕ್ಕಳು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಎಲ್ಲರೊಂದಿಗೆ ತಮ್ಮ ಅನಿಸಿಕೆಗಳನ್ನು ಸಂತಸದಿಂದ ಹಂಚಿಕೊಳ್ಳುತ್ತಾರೆ ಮತ್ತು ಚರ್ಚಿಸುತ್ತಾರೆ. ಎಲ್ಲ ಚಟುವಟಿಕೆಗಳನ್ನು ಸಂಯಮದಿಂದ ಕೇಳಿಸಿಕೊಂಡು ಸಂಭ್ರಮದಿಂದ ಮಾಡುತ್ತಾರೆ. ಎಲ್ಲ ಮಕ್ಕಳು ಪುಸ್ತಕ ಓದುವ ಅಭ್ಯಾಸದ ಜೊತೆಗೆ ಹವ್ಯಾಸ ಮಾಡಿಕೊಂಡಿದ್ದಾರೆ. ಇವರು ಓದುವ ವಿಷಯಗಳ ಹರವು ಬಹಳ ವಿಸ್ತಾರವಾಗಿದೆ. ವಿವಿಧ ಬಗೆಯ ಆಟಗಳ ಯೋಜನಾ ತಯಾರಿಯನ್ನು ಸಿದ್ಧಪಡಿಸುವಂತಹ ಸೃಜನಶೀಲರು. ಎಲ್ಲ ವಿಷಯಗಳ ಕಲಿಕೆಗೆ ಕುತೂಹಲಿಗಳಾಗಿದ್ದಾರೆ. ಇವರ ಕಲಿಕಾ ಅನುಭವಗಳೇ ಶಿಕ್ಷಕರ ಭರವಸೆಯಾಗಿದೆ. ಹೀಗೆ ಮುಂದುವರೆದು ತಮ್ಮ ಅರಿವನ್ನು ವಿಸ್ತರಿಸಿಕೊಳ್ಳಲಿ ಎಂದು ಇವರಿಗೆ ಹಾರೈಸ್ತೇನೆ. ಧನ್ಯವಾದಗಳು.
ಗ್ರೂಪ್ ಫೋಟೋ ನಾವು ಇರುತ್ತೆ. ಗ್ರೂಪ್ ಫೋಟೋ ನಾನು ಹ್ಞೂ ಅಕ್ಕ ತೆಗಿತಾರೆ.
ತೆಗಿತಾರಾ?
ಈ ಕಡೆ ನೋಡಿ, ನಾವು ಆ ಕಡೆ ಮೂಲೆ ಅದೇ ಕೇಳಿಸ್ಕಡೆ ನಾವು ಇರೋದಂತ ಆಯ್ತು. Writing pad.
ರೈಟಿಂಗ್ ಪಡಲ್ವಾ? ಎಲ್ರಿಗೂ ಒಂದೊಂಥರ ಕೊಟ್ಟಿರ್ತಾರೆ.
ನನಗೆ
ಬರ್ಟಿ ಅಣ್ಣನವರಿಗೆ ಧನ್ಯವಾದಗಳು.
ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಲು ಸಹಕರಿಸಿದ ಶಿಕ್ಷಕರು ಮತ್ತು ಪೋಷಕರೆಲ್ಲರಿಗೂ ಧನ್ಯವಾದಗಳು. ಶುಭರಾತ್ರಿ.
ಮಕ್ಕಳಿಗೆ ಮತ್ತೆ.
ದಯವಿಟ್ಟು ಎಲ್ಲರೂ ತಾವು ತಾವು ಕುಳಿತಿರೋ ಕುರ್ಚಿಗಳನ್ನು ಜೋಡಿಸಿಟ್ಟು ಹೋಗಬೇಕು ಅಂತ ವಿನಂತಿ.